ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಈ ಸಂಚು.
ನಮಸ್ಕಾರ ವೀಕ್ಷಕರೇ, ಡುಬಾಕ್ ರವಿಚಂದ್ರ ಮತ್ತು REDLIPSTICK ಲೇಡಿಯ ಕಥೆ ಎನ್ನುವ ಈ ಭಾಗ ಎರಡು, ಅಂದರೆ ಲಾಸ್ಟ್ ಟೈಮ್ ಹಾಕಿದ್ದು ನಾವು ನಿಮಗೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದ ರವಿಚಂದ್ರ. ವೀಕ್ಷಕರೇ, ಇದೊಂದು ಪ್ರಮೋ. ಮೈಸೂರಿನಲ್ಲಿ ಒಂದು ಕುಟುಂಬ, ರವಿಚಂದ್ರ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಅಂತ ಹೇಳಿ ಅವ್ರ ಮುಖ ನೋಡಿ. ಇಲ್ಲಿ ಆತ ಈಗ ತೀರೋಗಿದ್ದಾನೆ. ಸೆನ್ ಅಂದರೆ ಸೈಬರ್ ಕ್ರೈಮ್ ಏನಿದೆಲ್ಲ, ಹಾಗೆ ಈ ನಾರ್ಕೋಟಿಕ್ ಎಕನಾಮಿಕ್ ಅಫೇರ್ಸ್ದು ಒಂದು ಸ್ಟೇಷನ್ನಲ್ಲಿ ಮೂರು ಮಂದಿ ಮೇಲೆ ಎಫ್ ಐ ಆರ್ ಆಗ್ತದೆ. ಮೃತ ರವಿಚಂದ್ರ, ಸೌಮ್ಯ, ಹಾಗೆ ಆತನ ಯಾದವ್, ಭರತ್ ಯಾದವ್ ಅಂತ ಹೇಳಿ ಆತನ ಈ ಸೌಮ್ಯರ ಸೋದರ. ಇವ್ರ ಮೂರ ಮೇಲೆ ಏನಾಯಿತು ಇಲ್ಲಿ ಹೆಂಗೆ ಅಂತಂದರೆ, REDLIPSTICK ಕತೆ ಹೆಂಗೆ ಹೇಳಬೇಕು ಅಂತಂದರೆ, ಅಯ್ಯೋ ನನ್ನ ಅಕೌಂಟಿಗೆ ಕೇವಲ ಐದೇ ಲಕ್ಷ ಬಂದಿದಪ್ಪ, ಯಾರೇನು ಮಾಡ್ಕೊಳ್ತಾರೆ? ಹಂಗಿಲ್ಲ, ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಾವು ಲಾಸ್ಟ್ ಟೈಮ್ ಕೂಡ ಹೇಳಿದ್ವಿ ಮುಖದ ಸಮೇತ ಕ್ಲಿಯರಾಗಿ ಇವರೇ ಅಂತೇಳಿ. ಲಾಸ್ಟ್ ಟೈಮ್ ಸ್ವಲ್ಪ ಮಾಸ್ಕ್ ಹಾಕಿದ್ವಿ, ಈಗ ಮಾಸ್ಕನ್ನು ತೆರೆಯನ್ನು ಸರಿಸಿ ಎರಡನೇ ಎಪಿಸೋಡ್ ಬರುತ್ತೆ. ಇವರು ಕೋಟಿ ಕೋಟಿ ಹಗರಣ ಅಂದರೆ ಒಂದು ರೀತಿಯಿಂದ ಚೀಟಿಂಗ್ ಮಾಡಿದ್ದಾರೆ. ಅದು ಫೋ ಹೇಳ್ತಾರಲ್ಲ ಇಬಿಕ್ಸ್ ಅಂತೇಳಿ, ಫೋರೆಕ್ಸ್ ಅಂತೇಳಿ ಎಲ್ಲ ಫೆರೆಕ್ಸ್ ಬೇಬಿಗಳನ್ನ ಚೀಟ್ ಮಾಡಿಬಿಟ್ಟಿದ್ದಾರೆ, ಒಳ್ಳೆಯ ಮುಗ್ಧ ಮನಸ್ಸುಗಳನ್ನ ಚೀಟ್ ಮಾಡಿಬಿಟ್ಟಿದ್ದಾರೆ. ಆತ ಮೇಲೆ ಹೋಗಿದ್ದಾನೆ, ಹೇಳ್ತಾರಲ್ಲ ಹಣ ಹೆಣ ಆದಮೇಲೆ ಹಣಮನ ಏನು ತೊಗೊಂಡು ಹೋಗಲ್ಲ ಅಂತೇಳಿ, ಆ ಹಣ ಎಲ್ಲಿದೆ ಅಂತ ಹೇಳಿ ಎಲ್ಲವನ್ನ ತೋರಿಸುವ ಸಮಯ ಬಂತು. ನೀವು ಏನಾದರೂ ರೆಡ್ ಲಿಪ್ಸ್ಟಿಕ್ ಹಚ್ಕೊಂಡು ನೀವು ಎಲ್ಲಾದರೂ ಹೋಗಲಿ ಹೋಗ್ರಿ, ಸೋಷಿಯಲ್ಗೆ, ದುಬೈಗೆ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಊಟಿಗೆ ಹೋಗ್ರಿ, ಗೋವಾಕ್ಕೆ ಹೋಗ್ರಿ, ಮಾಡಿದ ಪಾಪ ಮಾತ್ರ ಬಿಡಲ್ಲ ಅಂತ ಹೇಳ್ತಾ ಇಲ್ಲಿ ಐದು ಲಕ್ಷನೇ ಆಗಿರಲಿ, ಐದು ಲಕ್ಷದಿಂದ ಬಾಕಿ ಎಲ್ಲೆಲ್ಲಿ ಹೋಯಿತು ಅಂಥೇಳಿ ಸುಳಿವು ಕೂಡ ಸಿಕ್ಕಿದ್ದಾವೆ. ತೋರಿಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಈಗ ನಾವು ಇದನ್ನು ಒಂದೇ ಒಂದು ವಾರ್ನಿಂಗ್, ನೀವು ರಾಧಾ ಅವರ ಒಂದು ಕೋಟಿ ಎಂಬತ್ತೇಳು ಲಕ್ಷ, ಯಾಕಂದರೆ ಇಲ್ಲಿ ಹೇಳ್ತಾರಲ್ಲ ಒಂದು ಅಮಿತಾಬ್ ಬಚ್ಚನ್ ಪಿಕ್ಚರ್ನಲ್ಲಿ ಜೂಲಿ, ಲೀಲಾ, ಶೀಲಾ ಅನ್ನಂಗೆ ಅನಿತಾ, ಸುನೀತಾ ಎಲ್ಲರೂ ನಮ್ಮ ಹಣವನ್ನು ಕೂಡ ತಾ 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 ಅಂತ ಇದ್ದಾರೆ.
ಎಲ್ಲವೂ ಬರ್ತಾರೆ. ಹಾಗೆ ಈಗ ಬಾಬಾ ಹೇಳ್ತಾರಲ್ಲ, ಅವಿನಾಶ ವಿನಾಶದ ಹತ್ರ ಹೊಂಟಿದ್ದಾನೆ, ಡಬ್ಬುಲ್ಲಿ ಎಲ್ಲ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಒಂದು ಮಿಲಾಪಿ ಕುಸ್ತಿಯನ್ನು ಗರುಡ ಅನಾವರಣ ಮಾಡ್ತದೆ. ಕಾದಿರಿ, ಈ ಪ್ರಮೋವನ್ನು ನೋಡಿ.